News Hour Morning Edition ಮತ್ತೆ ಸ್ವಾಗತ. ಅಕ್ರಮ ಆಸ್ತಿ ಗಳಿಕೆ ಕೇಸ್ನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ಗೆ ಸಂಕಷ್ಟ ತಪ್ಪಿದ್ದಲ್ಲ. ಸುಪ್ರೀಂ ಕೋರ್ಟ್ನಲ್ಲಿ ಡಿಕೆ ಶಿವಕುಮಾರ್ಗೆ ಭಾರಿ ಹಿನ್ನಡೆಯಾಗಿದೆ. ಪ್ರಕರಣ ರದ್ದು ಕೋರಿ ಅರ್ಜಿ ಸಲ್ಲಿಸಿದ್ರು, ಆದರೆ ಆ ಅರ್ಜಿಯನ್ನ ವಜಾ ಮಾಡಿದೆ ನ್ಯಾಯಾಲಯ. ಆದಾಯಕ್ಕೂ ಮೀರಿ ಆಸ್ತಿ ಗಳಿಕೆ ಪ್ರಕರಣ ರದ್ದು ಕೋರಿ ಡಿಕೆಶಿ ಅರ್ಜಿ ಸಲ್ಲಿಸಿದ್ರು. ಹೈಕೋರ್ಟ್ ಆದೇಶ ಪ್ರಶ್ನಿಸಿ ಸುಪ್ರೀಂ ಮೊರೆ ಹೋಗಿದ್ರು, ಆದ್ರೆ ಅರ್ಜಿ ವಜಾ ಆಗಿದೆ. ಪ್ರಶಾಂತ್.
ಮೌನ, ತುಂಬ ಒಂದು ಪೊಲಿಟಿಕಲಿ ಕೂಡ ನೋಡಿದಾಗ ಒಂದು ದೊಡ್ಡ ಸೆಟ್ ಬ್ಯಾಕ್ DK ಶಿವಕುಮಾರ್ಗೆ. ಯಾಕಂದರೆ DK Shivakumar ವಾದ ಏನಿತ್ತು ನಿನ್ನೆಯ ಒಟ್ಟಾರೆ ಸುಪ್ರೀಂ ಕೋರ್ಟ್ ವಿಚಾರಣೆಯ ಸಂದರ್ಭದಲ್ಲಿ, ಅವರ ಪರವಾಗಿ ಮುಕುಲ್ ರೋಹಟ್ಗಿ ವಾದವನ್ನು ಮಂಡಿಸಿದರು. ಅವರ ವಾದ ಆಗಿತ್ತು, ಒಂದು ಪ್ರಕರಣದಲ್ಲಿ ಎರಡು ಏಜೆನ್ಸಿಗಳು ಯಾಕೆ ತನಿಖೆ ನಡೆಸಬೇಕು? ಯಾಕಂದರೆ ಇನ್ಕಮ್ ಟ್ಯಾಕ್ಸ್ ಈಗಾಗಲೇ ಡಿಸ್ಪ್ರಪೋರ್ಷನೇಟ್ ಅಸೆಟ್ಸ್ ಕೇಸನ್ನು ನಡೆಸೋದು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟು. ಅದರಲ್ಲಿ CBIನ FIR ಏನಿದೆ, ಆ CBI FIR ಅನ್ನು ರದ್ದುಗೊಳಿಸಬೇಕು ಅಂತಕ್ಕಂಥದ್ದು DK Shivakumar ವಾದವಾಗಿತ್ತು. ಆದರೆ ಅದಕ್ಕೆ ಕೋರ್ಟ್ ಇಂಟ್ರೆಸ್ಟಿಂಗ್ ಅಬ್ಸರ್ವೇಷನನ್ನು ಹೇಳಿದೆ. ಅದೇ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನಲ್ಲಿ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ ಪ್ರಕಾರ ಕೇಸ್ ನಡೆಯಲ್ಲ. ಅಲ್ಲಿ ನಿಮಗೆ ಬರೀ ಅಸೆಟ್ಸ್ ಆ್ಯಂಡ್ ಲಯಬಿಲಿಟೀಸ್ ಎಷ್ಟು, ಟ್ಯಾಕ್ಸ್ ಎಷ್ಟು ತುಂಬಬೇಕು ಅಷ್ಟೇ ನಡೆಯುತ್ತೆ. ಎಲ್ಲಿ? ಇನ್ಕಮ್ ಟ್ಯಾಕ್ಸ್ನಲ್ಲಿ. CBI disproportionate assets ಕೇಸಲ್ಲಿ 2013ರಿಂದ 18ರವರೆಗೆ 5 ವರ್ಷಗಳ ಕಾಲ DK Shivakumar ಮಂತ್ರಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ, ಮೊದಲ ಒಂದು 5-6 ತಿಂಗಳು ಇರಲಿಲ್ಲ ಅವ್ರು, ನಂತರ ಏನು ಮಂತ್ರಿ ಆಗ್ತಾರೆ, ಆ ಸಂದರ್ಭದಲ್ಲಿ ಅವರ ಆಸ್ತಿಯ ಪ್ರಮಾಣ ಜಾಸ್ತಿಯಾಗಿರೋದು ಅವರು ಮಂತ್ರಿಯಾದ ಕಾರಣದಿಂದ ಅಂತಕ್ಕಂಥದ್ದು ವಾದ. ಹೀಗಾಗಿ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ ಅಡಿಯಲ್ಲಿ CBI ಪ್ರಕರಣವನ್ನು ದಾಖಲಿಸ್ತು. ಹೀಗಾಗಿ ಸುಪ್ರೀಂ ಕೋರ್ಟ್ ಹೇಳ್ತು, ಇಲ್ಲ ಅದು ಕೇಸ್ ಬೇರೆ, ಇದು ಕೇಸ್ ಬೇರೆ. ಅದರಲ್ಲಿ ಅದೊಂದು ಕ್ಲಾರಿಟಿ ದೃಷ್ಟಿಯಿಂದ. ಎರಡನೇದು 17A ಅಂತ ಒಂದು ಅಮೆಂಡ್ಮೆಂಟ್ 2018ರಲ್ಲಿ ತರಲಾಯಿತು. ಯಾವುದಕ್ಕೆ? ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟಲ್ಲಿ ಪಬ್ಲಿಕ್ ಸರ್ವೆಂಟ್ ವಿರುದ್ಧ ಏನಾದರೂ ತನಿಖೆಯನ್ನು ನಡೆಸಬೇಕಿದ್ದಲ್ಲಿ ಯಾವುದೇ ಪೊಲೀಸ್ ಅಧಿಕಾರಿ ಅವರ higher authority in the sense ಈಗ ಮುಖ್ಯಮಂತ್ರಿ ಸರ್ಕಾರದ ಕಡೆಯಿಂದ ಅದಕ್ಕೊಂದು ಸ್ಯಾಂಕ್ಷನ್ ಕೊಡಬೇಕು ಅಂತಕ್ಕಂಥದ್ದಿದೆ. ಆ 17A retrospective ಆಗಿ ಹೇಗೆ ಆಗತ್ತೆ ಅಂತಕ್ಕಂಥದ್ದು ಮುಕುಲ್ ರೋಹಟ್ಗಿ ಅವರ ವಾದ ಆಗಿತ್ತು. ಆದರೆ ಕೋರ್ಟ್ ಹೇಳ್ತು, ಇಲ್ಲ, ಇಂಥ ಒಂದು ಗಂಭೀರ ಪ್ರಕರಣ ಇಲ್ಲಿಯವರೆಗೆ ತನಿಖೆ ನಡೆಸಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಅದನ್ನು ರಿವರ್ಸ್ ಮಾಡಲಿಕ್ಕೆ ಸಾಧ್ಯ ಆಗಲ್ಲ ಅಂತಕ್ಕಂಥದ್ದನ್ನು ಬಹಳ ಕೋರ್ಟ್ ಸ್ಪಷ್ಟ ಶಬ್ದಗಳಲ್ಲಿ ಹೇಳಿದೆ. ಮೂರನೇ ಅಂಶ, ಸುಪ್ರೀಂ ಕೋರ್ಟ್ ಕೇಳುತ್ತೆ, ಹೈಕೋರ್ಟ್ ಹೆಂಗೆ ಈ ಸ್ಯಾಂಕ್ಷನ್ಗೆ ತಡೆಯಾಜ್ಞೆಯನ್ನು ನೀಡುತ್ತೆ ಅಂತ ಸುಪ್ರೀಂ ಕೋರ್ಟ್ ವಿಚಾರಣೆ ಸಂದರ್ಭದಲ್ಲಿದ್ದಾಗ ನಂತರ ಸರ್ಕಾರಿ ಪಕ್ಷದ ವಕೀಲರು ಹೇಳ್ತಾರೆ, ಇಲ್ಲ, ಕರ್ನಾಟಕ ಸರ್ಕಾರವೇ ಈ ಒಂದು ಸ್ಯಾಂಕ್ಷನನ್ನು ಹಿಂತೆಗೆದುಕೊಂಡಿತ್ತು.
ನೋಡಿ, ಇದರಲ್ಲಿ ಎರಡು ಮೂರು ಅಂಶಗಳು ಪ್ರಮುಖವಾಗಿವೆ. ಒಂದು, CBI charge sheet ಸಲ್ಲಿಕೆ ಹಂತದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಪದೇ ಪದೇ DK Shivakumar ಕೋರ್ಟ್ಗಳಿಗೆ ಹೋಗ್ತಾ ಇದ್ದಾರೆ. ನೋಡಿ, ಅವರದ್ದು ಅದೊಂದು that is his prerogative and that is his right. ಯಾವುದೇ ಒಬ್ಬ ವ್ಯಕ್ತಿ ಕೋರ್ಟ್ಗಳಿಗೆ ಹೋಗ್ಲಿಕ್ಕೆ ಸ್ವತಂತ್ರ. ಹಾಗಿರುವಾಗ ಒಂದು ವೇಳೆ CBIನ ಚಾರ್ಜ್ ಶೀಟ್ನ ನಂತರ DK Shivakumar ಮುಖ್ಯಮಂತ್ರಿ ಆಗಬೇಕು ಅಂತ ಅಂದ್ಕೊಳ್ತಾ ಇರ್ತಕ್ಕಂಥವ್ರು, ಅದೆಲ್ಲಾದರೂ ಅಡೆತಡೆ ಆಗತ್ತಾ ಅಂತಕ್ಕಂಥ ಚರ್ಚೆ ಬರೋದು ಸ್ವಾಭಾವಿಕ. ಒಂದನೇ ಅಂಶ. ಎರಡನೇ ಅಂಶ ಭಾವನಾ, ಇದರಲ್ಲಿ ಕರ್ನಾಟಕ ಸರ್ಕಾರ ಲಾಟ್ ಟು ಆನ್ಸರ್. ನೋಡಿ, DK Shivakumar ಒಬ್ಬ ವ್ಯಕ್ತಿಯಾಗಿ ತನ್ನ ಯಾವುದೇ ಪ್ರಕರಣದಲ್ಲಿ ಯಾವುದೇ ಹಂತದಲ್ಲಿ ನ್ಯಾಯಾಲಯಗಳಿಗೆ ಹೋಗ್ಲಿಕ್ಕೆ ಸ್ವತಂತ್ರರಿದ್ದಾರೆ. ಅವ್ರ ಮೇಲೆ ಕೇಸ್ ನಡೀತಾ ಇದೆ, ಅವ್ರ ನ್ಯಾಯಾಲಯಕ್ಕೆ ವೈಯಕ್ತಿಕ ದೃಷ್ಟಿಕೋನದಲ್ಲಿ ಹೋಗ್ಲಿಕ್ಕೆ ಸ್ವತಂತ್ರ ಇದ್ದಾರೆ. ಸರ್ಕಾರ ಒಂದು ಕ್ಯಾಬಿನೆಟ್ ಯಾಕೆ ನಿರ್ಣಯವನ್ನು ತೆಗೆದುಕೊಂತು ಅನ್ನೋ ಪ್ರಶ್ನೆ ಬರುತ್ತೆ. ಯಾಕೆ ಸಿರೀಸ್ ಆಫ್ ಈ ರೀತಿಯ ಭ್ರಷ್ಟಾಚಾರದ ಪ್ರಕರಣದಲ್ಲಿ ರಾಜ್ಯ ಸರ್ಕಾರ ಸರಿಯಾದ ಕ್ರಮವನ್ನು ತೆಗೆದುಕೊಳ್ಳಲ್ಲ ಅನ್ನೋದು ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಪ್ರಶ್ನೆ ಕೇಳಲಾಗ್ತಾ ಇದೆ, ಮೂಡಾ ಹಗರಣದಲ್ಲಿ ಪ್ರಶ್ನೆ ಕೇಳಲಾಗ್ತಾ ಇದೆ. ಈ ಪ್ರಕರಣವೂ ಕೂಡ disproportionate assets case only, it's not concern with assets and liabilities. There is a Prevention of Corruption Act in CBI. ಅದರ ಪ್ರಕಾರ CBI ತನಿಖೆ ನಡೆಸ್ತಕ್ಕಂಥ ಸಂದರ್ಭದಲ್ಲಿ, ತನಿಖೆ ಅರ್ಧಕ್ಕಿಂತ ಜಾಸ್ತಿ ಮುಂದೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರದಲ್ಲಿ ಕ್ಯಾಬಿನೆಟ್ ಕುಳಿತುಕೊಂಡು ನಾವು ಸ್ಯಾಂಕ್ಷನನ್ನು ಹಿಂತೆಗೆದುಕೊಳ್ತೀವಿ ಅಂತಕ್ಕಂಥದ್ದನ್ನು ಹೇಳಿದ್ದನ್ನು ಇವತ್ತು ಸುಪ್ರೀಂ ಕೋರ್ಟ್ ಯಾವುದೇ ಸಂದರ್ಭದಲ್ಲೂ ಅದನ್ನು ಒಪ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ. ನೀವು ಸಿರೀಸ್ ಆಫ್ ಆಕ್ಷನ್ ಸಂದರ್ಭದಲ್ಲಿ ಕ್ಯಾಬಿನೆಟ್ ನಿರ್ಣಯ ತೆಗೆದುಕೊಂಡ ಮೇಲೆ ಹೈಕೋರ್ಟ್ನಿಂದ ಸುಪ್ರೀಂ ಕೋರ್ಟ್ಗೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ CBIನ ತನಿಖೆ ನಿಲ್ಲೇಬೇಕು ಅಂತಕ್ಕಂಥದ್ದನ್ನು ಸರ್ಕಾರ ಹೇಳಿತ್ತು. ಇವು ನಿನ್ನೆಯ ಸುಪ್ರೀಂ ಕೋರ್ಟ್ನ ಆದೇಶ ಏನಿದೆ ಅದು ರಾಜ್ಯ ಸರ್ಕಾರಕ್ಕೊಂದು ರೀತಿಯ ಚಾಟಿ ಏಟು ಬೀಸಿದಂಗೆ.
ಹೌದು,
ರಾಜ್ಯ ಕ್ಯಾಬಿನೆಟ್ ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯ ಸರಿಯಾಗಿರಲಿಲ್ಲ ಅಂತಕ್ಕಂಥದ್ದು ನಿನ್ನೆಯ ಸುಪ್ರೀಂ ಕೋರ್ಟ್ ಆದೇಶದಿಂದ ಸ್ಪಷ್ಟವಾಗ್ತಾ ಇದೆ. ನೀವು ಯಾವುದೇ ಒಬ್ಬ ವ್ಯಕ್ತಿಯ ವಿರುದ್ಧ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ನ ಪ್ರಕಾರ ಒಂದು ತನಿಖಾ ಏಜೆನ್ಸಿ ತನಿಖೆ ನಡೆಸ್ತಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಪೊಲಿಟಿಕಲ್ ಕಾರಣಗಳನ್ನು ಕೊಟ್ಟು ಆ ಸ್ಯಾಂಕ್ಷನನ್ನು ಹೆಂಗೆ ಹಿಂತೆಗೆದುಕೊಳ್ತೀರಿ? ಸರ್ಕಾರವಾಗಿ ನೀವೇನು ಹೇಳಬೇಕು? ತನಿಖೆ ನಡೆಸಿ, ಫಾಸ್ಟ್ ಟ್ರ್ಯಾಕಲ್ಲಿ ತನಿಖೆ ನಡೆಸಿ, ದೂದ್ ಕಾ ದೂದ್ ದೂದ್ ಪಾನಿ ಕಾ ಪಾನಿ ಆಗಲಿ ಅಂತಕ್ಕಂಥದ್ದನ್ನು ಸರ್ಕಾರ ಹೇಳಬೇಕು. ಅದರ ಹೊರತಾಗಿ ಸರ್ಕಾರ ಅದಕ್ಕೆ ನೀಡಿರ್ತಕ್ಕಂಥ ಸ್ಯಾಂಕ್ಷನನ್ನು ಹಿಂತೆಗೆದುಕೊಂಡ್ರೆ, ನಿನ್ನೆ ಸುಪ್ರೀಂ ಕೋರ್ಟ್ ಕೇಳ್ತು ಹೈಕೋರ್ಟ್ ಹೆಂಗೆ ಸ್ಯಾಂಕ್ಷನನ್ನು ಹಿಂತೆಗೆದುಕೊಳ್ಳುತ್ತೆ ಅಂತ. ಆಗ ಇಲ್ಲ, ಕರ್ನಾಟಕ ಸರ್ಕಾರ ಈ ಸ್ಯಾಂಕ್ಷನನ್ನು ಹಿಂತೆಗೆದುಕೊಂಡಿತ್ತು ಅಂತಕ್ಕಂಥ ಚರ್ಚೆ ಬಂತು. ಅದರ ಅರ್ಥ ಏನು? ಸುಪ್ರೀಂ ಕೋರ್ಟ್ ನಿಮ್ಮ ವಾದವನ್ನು ಒಪ್ಕೊಂಡಿಲ್ಲ.
ಒಪ್ಕೊಂಡಿಲ್ಲ.
DK Shivakumar as a person ಅವರು ಯಾವುದೇ ಕೋರ್ಟ್ಗೆ ಹೋಗ್ಬೋದು, ಅದವರ ಹಕ್ಕು ಕೂಡ, ಅವ್ರ ಪ್ರಿಯಾಗಟಿವ್ ಕೂಡ. ಬಟ್ ಸರ್ಕಾರ ಯಾಕೆ ಇದರಲ್ಲಿ ಮಧ್ಯೆ ಪ್ರವೇಶಿಸಬೇಕಿತ್ತು? ನಿನ್ನೆಯ ಸುಪ್ರೀಂ ಕೋರ್ಟ್ನ ತೀರ್ಪಿನ ನಂತರ ಸರ್ಕಾರಕ್ಕೆ ಕೇಳಬೇಕಾಗಿರ್ತಕ್ಕಂಥ ಬಹುದೊಡ್ಡ ಪ್ರಶ್ನೆ ಇದು. ನೀವು ಕ್ಯಾಬಿನೆಟ್ನಲ್ಲಿ ತರಾತುರಿಯಲ್ಲಿ ಯಾಕೆ ಈ ನಿರ್ಣಯವನ್ನು ತೆಗೆದುಕೊಂಡ್ರಿ? ಯಾವ ಒತ್ತಡದಿಂದ ತೆಗೆದುಕೊಂಡ್ರಿ? ಈ ರೀತಿಯ ನಿರ್ಣಯಗಳನ್ನು ಸರ್ಕಾರ ತೆಗೆದುಕೊಳ್ಬೋದಾ? ಇದು ದೊಡ್ಡ ಪ್ರಶ್ನೆ.
ಎಸ್ ಎಸ್ ವೀಕ್ಷಕರ, ಒಂದು ಚಿಕ್ಕ ಬ್ರೇಕ್ನ ನಂತರ ಮತ್ತಷ್ಟು ಸುದ್ದಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.